ಶಿಡ್ಲಘಟ್ಟ ತಾಲೂಕಿನ ಕಟ್ಟಡ ಕಾರ್ಮಿಕರ ಸಂಘಟನೆ ವತಿಯಿಂದ ದಿಬ್ಬೂರಹಳ್ಳಿ ಸರ್ಕಾರಿ ಅನುದಾನಿತ ಎಸ್ಎಂಇ ಹಿರಿಯ ಪ್ರಾಥಮಿಕ ಶಾಲೆಗೆ ಮುಪಿಪಾಷರವರು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೊಡುಗೆ ನೀಡಿದರು ಶಾಲೆಯ ಆವರಣದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ದೇವಪ್ಪ ಉದ್ಘಾಟಿಸಿದರು ಈ ವೇಳೆ ಶಾಲೆಯ ಮಕ್ಕಳಿಗೆ ನೀರಿನ ಬಾಟಲ್ ಮತ್ತು ಪೆನ್ ಕೊಟ್ಟು ಹೊಸ ವರ್ಷದ ಶುಭಾಶಯಗಳು ತಿಳಿಸಿದರು ನಾನು ಏನು ನಾನು ಬಡವನಾಗಿ ನಮ್ಮ ಹೇಳಿದ್ರೆಲ್ಲ ನಾನೆಲ್ಲ ಗಮನಿಸಿದೆ ನಾನು ಬಡವ್ ಬಡತನದಲ್ಲಿ ಹುಟ್ಟಿ ನಾನು ಒಂದು ಸೆವೆಂತ್ ಅಷ್ಟೇ ನಾನು ಇನ್ನೇನು ಡಿಗ್ರಿ ಓದಿಲ್ಲ ಸೆವೆಂತಲ್ಲಿ ಅಲ್ಲಿ ಓದಿ ಏಳನೇ ತರಗತಿಯಿಂದ ನಾನು ಕನ್ನಡ ಶಾಲೆಯಲ್ಲಿ ಓದಿದ್ದೆ ಓದಿ ನನ್ನ ಗುರುಗಳ ಆಶೀರ್ವಾದದಿಂದ ನಾನು ಇಷ್ಟರ ಮಟ್ಟಕ್ಕೆ ಬೆಳೆದಿದ್ದೇನೆ ಅಂದ್ರೆ ನಂದಲ್ಲ ಅದು ನಮ್ಮ ಗುರುಗಳ ಆಶೀರ್ವಾದ ನಮ್ಮ ಗುರುಗಳ ಆಶೀರ್ವಾದ ಪ್ರತಿಬ್ರೂ ಬೆಳೆಸ್ಕೋಬೇಕು ಯಾರೇ ಆಗಲಿ ನೀವು ಇವತ್ತು ಚಿಕ್ಕ ಮಕ್ಕಳಂತ ದೊಡ್ಡವರಾದ್ಮೇಲೆ ಗುರುಗಳನ್ನು ನೀವು ಯಾವಾಗಲೂ ಸಾಯುವಾಗಲೂ ನಿಮ್ಮ ಗುರುಗಳನ್ನು ನೆನೆಸ್ಕೊಂಡೋಗ್ಬೇಕು ಯಾಕಂದ್ರೆ ಅವ್ರ ಗುರುಗಳಿಲ್ಲ ಅಂದ್ರೆ ನೀವು ಯಾರೂ ಮುಂದೆ ಬರೋಕ್ಕಾಗಲ್ಲ ಮೊದಲು ಶಾಲೆ ಮಾನೆ ಇನ್ನೆಲ್ಲ ನಾನು ಇವತ್ತು ಎಲ್ಲ ಸನ್ಮಾನ ಮಾಡಿದ್ದೀನಿ ಅವರಿಂದ ನಾನು ಬೆಳೆದಿರೋದು ಅಂತ ತಿಂಸ ಹೋಗ್ತೀನಿ ನಮ್ಮ ಗುರುಗಳು ಅಲ್ಲಿ ಅವ್ರ ಮನೆ ಹೋದ ವರ್ಷ ಹೋಗಿ ನೂರ ನೂರ ನಲವತ್ತು ಜನ ಮಕ್ಕಳಿಗೆ ಬುಕ್ಸ್ ಕೊಟ್ಟೆ ನಾನು ಬುಕ್ಸ್ ಪೆನ್ ಎಲ್ಲಾ ಕೊಟ್ಟೆಲ್ಲ ನಾನು ಕೊಡೋಕ್ಕೆ ಎಲ್ಲ ಸಿದ್ಧರಾಗಿರ್ತೀನಿ ಮತ್ತೆ ನಮ್ಮ ಕಾರ್ಮಿಕರ ಸಹಕಾರ ನನ್ನದು ಒಬ್ಬರದ ಅಂತಿಲ್ಲ ನನ್ನ ಕಾರ್ಮಿಕರ ಸಹಕಾರದ ಸಹಕಾರದಿಂದ ನಾನು ಇಷ್ಟು ಮಾತ್ರ ಹೋಗ್ತಾ ಇದ್ದೀನಿ

ನಮ್ಮ ದೇವಪ್ಪನವರು ಒಂದು ಶುದ್ಧವಾದ ಕುಡಿಯುವ ನೀರು ಹಾಗೂ ಬಾಟಲು ಬೆನ್ನು ಇಂಥದ್ದೆಲ್ಲ ಕೊಡೋದಕ್ಕೆ ಮಕ್ಕಳಿಗೆ ಮುಂದಾಗಿದ್ದಾರೆ ಬಂಧುಗಳೇ ಏನಿವತ್ತು ತಾಲೂಕಿನಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರೋ ಮಕ್ಕಳೆಲ್ಲೋ ಇಲ್ಲಿ ಸೇರಿರುವಂತ ನಮ್ಮ ಪದಾಧಿಕಾರಿಗಳೆಲ್ಲ ನೋಡಿದ್ದಾರೆ ಸಮಾಜ ಸೇವೆ ಓಟಿಗೋಸ್ಕರ ಬರ್ತಾ ಇದ್ದಾರೆ ಓಟಿಗೋಸ್ಕರವಾಗಿ ಎಲ್ಲಿಲ್ಲದ ಸಮಾಜ ಸೇವೆಗಳು ಕೆಲವರು ಆರೋಗ್ಯ ಕೆಲವರು ದೇವಸ್ಥಾನ ಕಳಿಸ್ಕೊಡೋದು ಇವೆಲ್ಲ ಮಾಡ್ತಾವ್ರೆ ಆದರೆ ಪ್ರಮುಖವಾಗಿ ಇವತ್ತು ಮಾಡಬೇಕಾಗಿರೋದು ಮೊದಲನೇ ಕೆಲಸ ರಾಜಕಾರಣಿಗಳು ಸಮಾಜ ಸೇವಕರು ಮಾಡಬೇಕಾಗಿರೋದು ವಿಶೇಷವಾಗಿ ಶಿಕ್ಷಣ ಬಗ್ಗೆ ಅಷ್ಟು ಅವರು ಅದಕ್ಕೆ ಜವಾಬ್ದಾರಿ ತಗೊಬೇಕು ಏಕೆಂದ್ರೆ ಇವತ್ತು ರೈತ ಸಂಘದ ಒಬ್ಬರು ಶಾಸಕರಾಗಿದ್ದಾರೆ ಅವರು ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ಒಬ್ಬರು ರೈತ ಸಂಘದಲ್ಲಿ ಶಾಸಕರಾಗಿರೋದು ಅವರು ಮೊದಲನೇ ಹೆಜ್ಜೆ ಶಿಕ್ಷಣಕ್ಕೆ ಅವರ ತಾಲೂಕಿನಲ್ಲಿ ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಶಾಲೆನೂ ಡೆವಲಪ್ಮೆಂಟ್ ಮಾಡಬೇಕು ಅನುದಾನಿತ ಶಾಲೆ ಆಗಿರ್ಬೋದು ಅಥವಾ ಸರ್ಕಾರಿ ಶಾಲೆಗಳನ್ನ ಮೊದಲ ಹೆಜ್ಜೆ ಅವ್ರದ್ದು ಅದೇ ಜವಾಬ್ದಾರಿ ಸಿದ್ದರಾಮಯ್ಯನವರ ಹತ್ರ ಕಾಯಿ ಹಿಡಿತಾರೋ ಕಾಲು ಹಿಡಿತಾರೋ ಗೊತ್ತಿಲ್ಲ ಅಷ್ಟು ಶಿಕ್ಷಣಕ್ಕೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಅವರು ಫಾರಿನಲ್ಲಿ ಇದ್ದ ಕೂಡ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಾ ಇದ್ರು ಇವತ್ತು ಸಮಾಜ ಸೇವಕರು ಶಿಟ್ಲಗಢದಲ್ಲಿ ಬಹಳ ಸಮಾಜ ಸೇವಕರು ಬರ್ತಾ ಇದ್ದಾರೆ ಏನೋ ಈಗ ಬರ್ತಾ ಇದೆಯಲ್ಲ ಚುನಾವಣೆ ಅದ್ರಲ್ಲಿ ಗೆದ್ದು ಬಿಡ್ಬೇಕಷ್ಟೇ ಅವ್ರದ್ದು ಅಷ್ಟು ನಮ್ಮ ಇರುವಂತ ಸಮಸ್ಯೆಗಳ ಬಗ್ಗೆ ಯೋಚನೆ ಅವರು ಇವತ್ತು ಸರ್ಕಾರಿ ಶಾಲೆಗಳು ಯಾವ ಗತಿ ಆಗಿದೆ ಅಂದ್ರೆ ಇವತ್ತು ಆನೆ ಮೂಲ ಸೌಕರ್ಯಗಳಿಲ್ಲ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಇದು ಅನುದಾನಿತ ಶಾಲೆ ಇಲ್ಲಿ ಬಂದು ಬೇಕಾದ್ರೆ ಸಮಾಜ ಸೇವಕರು ಒಂದು ಜವಾಬ್ದಾರಿ ತಕೊಂಡು ಕೆಲಸ ಮಾಡಬಹುದು ಅವಕಾಶ ಇದೆ ಅಥವಾ ಆರೋಗ್ಯಕ್ಕೆ ಜವಾಬ್ದಾರಿ ಕೊಡಿ ನೀವು ಯಾವ್ದಾವ್ದು ಯಾವ್ದಾವದ್ ಕೊಟ್ರೆ ಓಟ್ ಹಾಕ್ತಾರಂತ ಜನ ಓಟ್ ಹಾಕೋಲ್ಲ ಫಸ್ಟ್ ಇವತ್ತಿನ ಮಕ್ಕಳೇ ನಾಳೆ ಪ್ರಜೆಗಳು ಇವತ್ತು ನೀವೆಲ್ಲ ಕೃಷಿಕ ಸಮಾಜ ಕೃಷಿಕ ಕುಟುಂಬಗಳಲ್ಲಿ ಹುಟ್ಟಿ ಬಂದಿದ್ದೀರಿ ನೀವು ನಾಳೆ ನೀವೇನಾಗ್ತಿರೋ ಗೊತ್ತಿಲ್ಲ ನಿಮ್ಮಲ್ಲಿ ಒಂದು ಗುರಿ ಇರ್ಬೇಕು ನಾನು ಒಬ್ಬ ಒಳ್ಳೆ ಐ ಎ ಎಸ್ ಅಧಿಕಾರಿ ಆಗ್ಬೇಕು ಒಬ್ಬ ಒಳ್ಳೆ ಎಸ್ ಪಿ ಆಗ್ಬೇಕು ಒಬ್ಬ ಒಳ್ಳೆ ದಂಡಾಧಿಕಾರಿ ಆಗ್ಬೇಕು ಅನ್ನೋದು ಗುರಿ ಇಟ್ಕೊಂಡು ಓದ್ಬೇಕು ಯಾಕಂದ್ರೆ ಇವತ್ತು ಮಕ್ಕಳು ಬಹಳ ಜವಾಬ್ದಾರಿಯಿಂದ ಓದ್ಬೇಕು ಇವತ್ತು ಮೊಬೈಲ್ಗಳು ಬಂದು ಬಹಳಷ್ಟು ಹದಗೆಟ್ಟಿದೆ ಮನೆಯಲ್ಲಿ ಮೊಬೈಲ್ ಕೊಡಿಲ್ಲ ಅಂದ್ರೆ ಮಕ್ಕಳು ಪಾಪ ಅವ್ರ ಊಟನೇ ಮಾಡಲ್ಲ ಆ ಪರಿಸ್ಥಿತಿ ತಂದಿಟ್ಟಿದೆ ಇವತ್ತು ಅದರಿಂದ ಮೊಬೈಲ್ ಗಳು ನೋಡೋದನ್ನ ಕಡಿಮೆ ಮಾಡಿ ಓದೋದ್ರ ಬಗ್ಗೆ ಬಹಳ ಜವಾಬ್ದಾರಿ ಕೊಡಿ ಯಾಕಂದ್ರೆ ಇಡೀ ದೇಶ ನಮ್ಮ ಭಾರತ ದೇಶ ಇರೋದು ಕೃಷಿ ಮೇಲೆ ಅವಲಂಬಿತವಾಗಿರೋದು ಏನ್ ನಮ್ಗೆ ಈಗ ವಹಿದ ಮೇಡಮ್ ನಮ್ಮ ಶಾಲೆಗೆ ಶಿಕ್ಷಕಿಯಾಗಿ ಬಂದ್ರು ಅವ್ರ ಮೊನ್ನೆ ಅವ್ರ ಮಗನ ಒಂದು ಹುಟ್ಟುಹಬ್ಬ ಮಾಡಿದಾಗ ಹೇಳಿದ್ರು ಮೇಡಮ್ ನಮ್ಮ ಮಗನ ಒಂದು ಇದಕ್ಕೋಸ್ಕರ ನಾವು ನೀರಿನ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ನಮ್ಮವ್ರು ಹೇಳ್ತಾರೆ ಅಂದಾಗ ನಾನು ಬೇಡ ಅಂದೆ ಯಾಕೆ ಅಂತಂದ್ರೆ ನಾವು ಇದುವರೆಗೂ ಯಾರಿಂದಲೂ ಯಾವುದೇ ಸಹಾಯ ನಾವು ಕೇಳೇ ಇಲ್ಲ ಸರ್ ಯಾರ ಹತ್ರನೂ ಇದುವರೆಗೂ ನಾವ್ ಯಾರನ್ನು ಏನು ನಮ್ಮ ಕೈಲಾದಷ್ಟು ಏನು ಕಷ್ಟ ಆಗುತ್ತೋ ಏನಾಗುತ್ತೋ ನಾವು ಸ್ವಂತ ದುಡಿಮೆಯಿಂದ ನಾವು ಶಾಲೆ ನಡೆಸ್ತಾ ಬಂದ್ವಿ ಹೊತ್ತು ಯಾರಿಂದನೂ ಯಾವ್ದೇ ಸಹಾಯ ನಾವು ಕೋರಿಲ್ಲ ಆದ್ರೆ ಮೇಡಮ್ ಸ್ವತಃ ಹೇಳಿದಾಗ ನಾನ್ ಜಾಸ್ತಿ ಅಮೌಂಟ್ ಆಗುತ್ತೆ ಬೇಡ ಅಂದ್ರೆ ಆದ್ರೆ ಮೇಡಮ್ ಕೇಳಿಲ್ಲ ಚಿಕ್ಕದ ಹಾಕಿಸ್ಕೊಡ್ತೀವಿ ಅಂದ್ರು ಆದ್ರೆ ನಮ್ಮ ಅಳತೆಗೂ ಮೀರಿದ್ದು ನಿರೀಕ್ಷೆಗೂ ಮೀರಿದಂತ ಒಂದು ಸಹಾಯ ನಮ್ ಸರ್ ಹೇಳದಂಗೆ ನೀರಿನ ಅವಶ್ಯಕತೆ ಎಲ್ಲರಿಗೂ ಇದೆ ಶುದ್ಧ ನೀರು ಮಕ್ಕಳಿಗೆ ಒಂದು ಕುಡಿಯುವ ನೀರಿನ ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೇದು ನಮ್ಗೆ ಪ್ರಪ್ರಥಮವಾಗಿ ನಾನು ಬಂದು ಒಂದು ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಆಯ್ತು ಈ ಶಾಲೆಗೆ ಅವಾಗಿಂದೂ ಅಷ್ಟೇ ಅದಕ್ಕಿಂತ ಮುಂಚೆ ನಮ್ ಸರ್ ಶಾಲೆ ಪ್ರಾರಂಭ ಮಾಡಿದಾಗ ಯಾರದೇ ಸಹಾಯ ಅಪೇಕ್ಷೆ ಮಾಡೇ ಇಲ್ಲ ಸ್ವಂತ ನಮ್ಮ ದುಡಿಮೆಯಿಂದ ನಾವು ಶಾಲೆ ನಡೆಸ್ತಾ ಬಂದಿದೀವಿ ಪ್ರಥಮ ಬಾರಿಗೆ ಈಗ ನಮ್ಮ ಮೇಡಮ್ ಅವರಿಂದ ಅಣ್ಣ ಅವರಿಂದ ನಮ್ಗೆ ಇದು ದೇವಪ್ಪ ಅವರು ಅವರ ಕಾರ್ಮಿಕ ಸಂಘದಿಂದ ನಮ್ಗೆ ಒಂದು ನೀರಿನ ಘಟಕದ ಒಂದು ಸ್ಥಾಪನೆ ಮಾಡಿಕೊಟ್ಟಿದ್ದೀರಾ ನಮ್ಮೆಲ್ಲಾ ಸಿಬ್ಬಂದಿ ವರ್ಗ ನಮ್ಮೆಲ್ಲಾ ವಿದ್ಯಾರ್ಥಿಗಳ ಪರವಾಗಿ ತಮ್ಮೆಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು ಸರ್ ಇದು ಮುಂದೇನು ಇನ್ನು ಕೇಳ್ಬೋದು ಕೇಳಬಾರ್ದು ಗೊತ್ತಿಲ್ಲ ಆದ್ರೆ ನಾನು ಪ್ರತ್ಯೇಕವಾಗಿ ನಾನು ಈಗ ಕೇಳ್ತಾ ಇದ್ದೀನಿ ಯಾಕಂದ್ರೆ ಈಗ ನಾವು ಅಹ್ ಸು ಅದೇನು ಸೂರ್ಯ ಮುಳುಗ್ತಾನೆ ಅನ್ನೋ ತರ ನಮಗೂ ವಯಸ್ಸಾಗ್ತಾ ಬಂತು ನಡೆಸುವಂತ ಶಕ್ತಿ ಕಡಿಮೆ ಆಗ್ತಾ ಇದೆ ಆದ್ರೂ ಕನ್ನಡ ಮಾಧ್ಯಮ ಶಾಲೆ ನಾವ್ ಏನೇ ಆದ್ರೂ ನಡೆಸಲೇಬೇಕು ಅನ್ನೋದು ನಮ್ಮವ್ರಿಗೆ ಒಂದು ಇಚ್ಛೆ ಅದನ್ನ ಬೇಕಾದಷ್ಟು ಜನ ಕೊಡಿ ನಾವು ತಗೋತೀವಿ ಅಂತ ಕೇಳ್ತಿದಾರೆ ನಾವು ಕೊಡಿ ಅಂತ ಹೇಳಿದ್ರು ನಮ್ಮವ್ರು ಇಷ್ಟಪಡ್ತಾ ಇಲ್ಲ ಅದನ್ನ ಯಾಕಂದ್ರೆ ಏಳು ಜನ ಶಿಕ್ಷಕರಿಗೆ ಇಲ್ಲಿ ನಾವು ಕೆಲಸ ಕೊಟ್ಟಿದ್ದೀವಿ ಇನ್ನು ಅದ್ರ ಜೊತೆಗೆ ಹೈಸ್ಕೂಲ್ ಅಲ್ಲಿ ಸುಮಾರು ಜನ ಶಿಕ್ಷಕರು ಇದ್ದಾರೆ ಅವ್ರೆಲ್ಲರನ್ನ ನಾವೇನ್ ಮಾಡಕ್ ಆಗುತ್ತೆ ಬೇಡ ನಾನು ಸ್ಥಾಪನೆ ಮಾಡಿದ್ದೀನಿ ಅದನ್ನ ನಾನ್ ನಡೆಸಲೇಬೇಕು ಅನ್ನೋದು ಅವ್ರದ್ದೊಂದು ದೃಢ ಸಂಕಲ್ಪ ಆಗೋಗಿದೆ